BEDAKIHAL Dasara ಮಹೋತ್ಸವ ಎರಡು ಸಾವಿರ ಇಪ್ಪತ್ತೈದರ ಶುಭ ಸಂದರ್ಭದಲ್ಲಿ ದಿವಂಗತ ಶ್ರೀ ಅಶೋಕ್ ನಾರೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಕಲ್ಯಾಣ ಫೌಂಡೇಶನ್ ರಿ BEDAKIHAL ಜಿಲ್ಲೆ ಬೆಳಗಾವಿ ಚಿತ್ರಕಲೆ ಸ್ಪರ್ಧೆ. ದಿನಾಂಕ ಒಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ. ಸ್ಥಳ ಸಿದ್ದೇಶ್ವರ ದೇವಸ್ಥಾನ, BEDAKIHAL. ಗುಂಪು ಎ ಒಂದನೇ ನಾಲ್ಕನೇ ತರಗತಿ. ಒಂದನೇ ಬಹುಮಾನ ಐನೂರ ಒಂದು, ಎರಡನೇ ಬಹುಮಾನ ನಾನ್ನೂರ ಒಂದು, ಮೂರನೇ ಬಹುಮಾನ ಮುನ್ನೂರ ಒಂದು. ವಿಷಯ ನನ್ನ ಕನಸಿನ ಮನೆ. ನೋಂದಣಿ ಶುಲ್ಕ ಮೂವತ್ತು. ಗುಂಪು ಬಿ ಐದನೇ ಏಳನೇ ತರಗತಿ. ಒಂದನೇ ಬಹುಮಾನ ಏಳ್ನೂರು ಐವತ್ತೊಂದು, ಎರಡನೇ ಬಹುಮಾನ ಐನೂರ ಒಂದು, ಮೂರನೇ ಬಹುಮಾನ ಮುನ್ನೂರ ಐವತ್ತೊಂದು. ವಿಷಯ ಅಂಡರ್ ವಾಟರ್ ವರ್ಲ್ಡ್. ನೋಂದಣಿ ಶುಲ್ಕ ಮೂವತ್ತು. ಗುಂಪು ಸಿ ಎಂಟನೇ ಹತ್ತನೇ ತರಗತಿ. ಒಂದನೇ ಬಹುಮಾನ ಒಂದು ಸಾವಿರ ಒಂದು, ಎರಡನೇ ಬಹುಮಾನ ಏಳ್ನೂರು ಐವತ್ತೊಂದು, ಮೂರನೇ ಬಹುಮಾನ ಐನೂರ ಒಂದು. ವಿಷಯ ಸ್ಪೇಸ್ ಸೈನ್ಸ್. ನೋಂದಣಿ ಶುಲ್ಕ ಐವತ್ತು. ಗುಂಪು ಡಿ ಸಾಮಾನ್ಯ. ಒಂದನೇ ಬಹುಮಾನ ಎರಡು ಸಾವಿರ ಐನೂರ ಒಂದು, ಎರಡನೇ ಬಹುಮಾನ ಎರಡು ಸಾವಿರ ಒಂದು, ಮೂರನೇ ಬಹುಮಾನ ಒಂದು ಸಾವಿರ ಐನೂರ ಒಂದು.